ಓಂ ಗುರುಭ್ಯೋ ನಮಃ. ಓಂ ಶ್ರೀ ಸಾಯಿ ಭಗವತಿ ನಮಃ. ನೋಡಿ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ವರ್ಷ ಬಂದೇ ಬಿಡ್ತು. ಈ ವರ್ಷದಲ್ಲಿ ಮಿಥುನ ರಾಶಿಯವರ ಫಲಾನುಫಲ ಹೇಗಿದೆ ಅನ್ನುವಂತಹ ಒಂದು ಸರಳವಾದಂತಹ ಒಂದು ಮಾಹಿತಿನ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ವೃಷಭ ರಾಶಿಯಲ್ಲಿ ಗುರುವು ನಿಮ್ಮ ರಾಶಿಯಲ್ಲಿ ಹನ್ನೆರಡನೆಯವನಾಗಿರ್ತಾನೆ, ಆಯಿತಾ? ಆ ಹನ್ನೆರಡನೇ ಮನೆಯಲ್ಲಿ ನಿಮಗೆ ವೃಷಭ ರಾಶಿಯಲ್ಲಿ ಗುರುವು ಇರುವುದರಿಂದ ನಿಮಗೆ ಧನನಷ್ಟ ಮತ್ತು ಸಾಲಬಾಧೆ ಮತ್ತು ನಿಮಗೆ ಶತ್ರುಗಳ ಭಯ ಅನ್ನೋಂಥದ್ದು ನಿಮಗೆ ತುಂಬ ಹೆಚ್ಚಿಗೆ ಇರುತ್ತೆ ವೀಕ್ಷಕರೇ. ಕೌಟುಂಬಿಕ ಜೀವನದಲ್ಲಿ ಅಶಾಂತಿ ಅನ್ನೋಂಥದ್ದು ಮನೆ ಮಾಡುತ್ತೆ. ಪ್ರೀತಿ ಪಾತ್ರರ ವಿಯೋಗ ಅಂದರೆ ನಿಮ್ಮ ಪ್ರೀತಿ ಪಾತ್ರರು ನೀವು ಯಾರನ್ನ ನೀವು ತುಂಬ ಇಷ್ಟಪಟ್ಟಿರ್ತೀರ ಅಂಥವ್ರು ನಿಮ್ಮಿಂದ ದೂರ ಆಗುವಂತಹ ಒಂದು ಸಂಭವ ಆಗ್ಬರುತ್ತೆ ವೀಕ್ಷಕರೇ. ಹಾಗೆ ನಿಮಗೆ ಆರೋಗ್ಯದಲ್ಲೂ ಕೂಡ ನಿಮಗೆ ಹಾನಿಯನ್ನು ಉಂಟು ಮಾಡುತ್ತೆ, ಆಯಿತಾ? Mithun Rashi ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಈ ಆರ್ಥಿಕ ಸ್ಥಿತಿಯಲ್ಲಿ ಸ್ವಲ್ಪ ನಿಮಗೆ ಸುಧಾರಣೆ ಕಂಡು ಬರುವಂಥದ್ದಾಗತ್ತೆ. ಕುಟುಂಬದವರ ಸಹಕಾರ ನಿಮಗೆ ಸಂಪೂರ್ಣವಾಗಿ ನಿಮಗೆ ಸಿಗುವಂತಹ ಒಂದು ಚಾನ್ಸಸ್ ತುಂಬಾ ಇರುತ್ತೆ ವೀಕ್ಷಕರೇ, ಆಯಿತಾ? ನೋಡಿ, ಈ ವರ್ಷದಲ್ಲಿ ಮಿಥುನ ರಾಶಿಯಾದಂತಹ ನೀವು ಆಧ್ಯಾತ್ಮಿಕದ ಕಡೆ ಸ್ವಲ್ಪ ತುಂಬ ಒಲವನ್ನು ತೋರಿಸುವಂಥದ್ದು ಕಂಡು ಬರುತ್ತೆ ವೀಕ್ಷಕರೇ, ಆಯಿತಾ? ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ಅಂದರೆ ನೀವು ಮಾಡ್ತಾ ಇರತಕ್ಕಂತಹ ಕಾರ್ಯಕ್ಷೇತ್ರ ಅಂದರೆ ಉದ್ಯೋಗ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಥರದ ವ್ಯಾಪಾರ ಆಗಿರ್ಬೋದು, ಅಂತಹ ಒಂದು ಕಾರ್ಯಕ್ಷೇತ್ರದಲ್ಲಿ ನಿಮಗೆ ವಿಶೇಷವಾದಂತಹ ಒಂದು ಯಶಸ್ಸನ್ನು ಈ ವರ್ಷ ನಿಮಗೆ ಕಂಡುಕೊಳ್ತೀರಾ, ಆಯಿತಾ? ನೋಡಿ, ಉತ್ತಮವಾದಂತಹ ಆಹಾರವನ್ನು ಸೇವನೆ ಮಾಡಿ ದೈಹಿಕವಾಗಿ ಮಾನಸಿಕವಾಗಿ ನೀವು ಉಲ್ಲಾಸಿತರಾಗಿರ್ತೀರಿ. ನೀವು ಪ್ರಯಾಣ ಮಾಡಬೇಕಾದ್ರೆ ವೀಕ್ಷಕರು ನೋಡಿ, ಇದು ಬಹಳ ಜಾಗೃತಿ. ಇದು ಪ್ರಯಾಣ ಮಾಡುವಂತಹ ಸಂಭವ ನಿಮ್ಮಲ್ಲಿ ಜಾಸ್ತಿ ಇರ್ತದೆ ಈ ವರ್ಷ. ಹಾಗಾಗಿ ಪ್ರಯಾಣ ಮಾಡುವಂತಹ ವಿಚಾರದಲ್ಲಿ ನೀವು ಸ್ವಲ್ಪ ಬಹಳ ಜಾಗೃತಿಯನ್ನು ವಹಿಸಿ ಪ್ರಯಾಣ ಮಾಡಿದ್ರೆ ಬಹಳ ಒಳ್ಳೆಯದು ವೀಕ್ಷಕರೇ. ನೋಡಿ, ಈ ವರ್ಷ ನಿಮಗೆ ನಿಮ್ಮ ಸಮಸ್ಯೆಗಳು ನಿಧಾನವಾಗಿ ಬಗೆಹರಿಯುತ್ತೆ. ಅಂದರೆ ಮೇ ತಿಂಗಳವರೆಗೂ, ಆಯಿತಾ, ಶುದ್ಧ ವೈಶಾಖ ಮಾಸ ಮೇ ತಿಂಗಳವರೆಗೂ ಕೂಡ ಸ್ವಲ್ಪ ನಿಮಗೆ ಸಮಸ್ಯೆಗಳು ಇರ್ತವೆ. ಅದಾದ ನಂತರ ನಿಮ್ಮ ಸಮಸ್ಯೆಗಳು ನಿಧಾನವಾಗಿ ಬಗೆಹರಿಯುತ್ತೆ ವೀಕ್ಷಕರೇ. ನೋಡಿ, ಈ ವರ್ಷ ನಿಮಗೆ ನಿಮ್ಮ ಶ್ರಮಕ್ಕೆ ನಿಮಗೆ ತಕ್ಕ ಫಲ ಅನ್ನೋಂಥದ್ದು ಸಿಗ್ತದೆ ವೀಕ್ಷಕರೇ. ವ್ಯವಹಾರ ವಿಸ್ತರಣೆಯಿಂದ ನಿಮಗೆ ಅಧಿಕ ಲಾಭಾಂಶ ಅನ್ನೋಂಥದ್ದು ಕಂಡು ಬರ್ತದೆ, ಆಯಿತಾ? ನೋಡಿ, ತಿಂಗಳ ಅಂತ್ಯದಲ್ಲಿ ನೋಡಿ, ಆಯಿತಾ, ಇಲ್ಲಿ ನೋಡಿ ಹೇಳಿ ಒಮ್ಮೆ ಗಮನ ಇಟ್ಟು ಕೇಳ್ಕೊಳ್ಳಿ ವೀಕ್ಷಕರೇ. ತಿಂಗಳ ಅಂತ್ಯದಲ್ಲಿ ನಿಮಗೆ ಸ್ವಲ್ಪ ಆಕಸ್ಮಿಕವಾಗಿ ನೀವು ಮಾಡುವಂತಹ ಸ್ವಲ್ಪ ಕೆಲಸ ಕಾರ್ಯಗಳು, ನಿಮ್ಮ ಯೋಜನೆಗಳು ಏನೇನಿದೆ ಅವೆಲ್ಲ ಸ್ವಲ್ಪ ನಿಮಗೆ ಸ್ಥಗಿತ ಆಗುವಂತಹ ಸ್ವಲ್ಪ ಚಾನ್ಸಸ್ ತುಂಬಾ ಇರುತ್ತೆ. ದೂರ ಪ್ರಯಾಣದಲ್ಲಿರುವಂತಹವರು ಪ್ರಯಾಣವನ್ನು ಅರ್ಧಕ್ಕೆ ಮೊಟಕುಗೊಳಿಸಿ ಹಿಂದಿರುಗುವಂಥದ್ದು ಬಹಳ ಒಳ್ಳೆಯದು, ಆಯಿತಾ? ಅಷ್ಟು ನಿಮಗೆ ಈ ವರ್ಷ ಪ್ರಯಾಣಕ್ಕೆ ಸೂಕ್ತವಾಗಿ ಇಲ್ಲ ವೀಕ್ಷಕರೇ. ನೀವು ಮಿಥುನ ರಾಶಿಯವರು ನಿಮಗೆ ಅದೃಷ್ಟವಾದಂತಹ ಒಂದು ದಿನ ಅಂದರೆ ನೀವು ಯಾವುದಾದ್ರೂ ಒಂದು ಕೆಲಸ ಕಾರ್ಯಕ್ರಮ ಏನಾದರೂ ಒಂದು ಶುರು ಮಾಡಲಿಕ್ಕೆ ಅದೃಷ್ಟವಾದಂತಹ ದಿನ ಅಂದರೆ ನಿಮಗೆ ಬುಧವಾರ ಮತ್ತು ಸೋಮವಾರ ಅನ್ನೋಂಥದ್ದು ನಿಮಗೆ ಅದೃಷ್ಟವನ್ನು ನಿಮಗೆ ಉಂಟು ಮಾಡುವಂತಹ ವಾರ ಆಗಿರ್ತದೆ. ಮತ್ತು ನಿಮಗೆ ಬೆನ್ನೆಲುಬಾಗಿ ನಿಮಗೆ ನಿಮ್ಮ ಎಲ್ಲ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಒಂದು ಸಪೋರ್ಟ್ ಅಂದರೆ ಒಂದು ಬೆಂಬಲ, ಒಂದು ಆಶೀರ್ವಾದ ಒಂದು ಕೊಡುವಂತಹ ದೈವ ಅಂದರೆ ನಿಮಗದು ಈ ವರ್ಷ ಗಣಪತಿ ಅನ್ನೋಂಥದ್ದು ಹೇಳ್ತೀನಿ ವೀಕ್ಷಕರೇ. ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೇಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.